ಸರ್, ಈಗ ಸಿದ್ದರಾಮಯ್ಯನವರಿಗೆ ಎ I C C ಮತ್ತು ಒ ಬಿ ಸಿ ಸದಸ್ಯತ್ವ ಕೊಡೋ ಮೂಲಕ, ಒಂದೊಂದೇ ಸ್ಥಾನಮಾನ ಕೊಡೋ ಮೂಲಕ ಅವರನ್ನ ಸಿಎಂ ಸ್ಥಾನದಿಂದ ಗೇಟ್ ಪಾಸ್ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು.
ಯಾ ಹಾಂ ಸಿ ಸಿ ನೋಡ್ರಿ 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 ಅದನ್ನು ನೀವು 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 ವಿಶ್ಲೇಷಣೆ ನಿಮಗೆ ಮನ್ಸಿಗೆ ಬಂದಂಗೆ ಮಾಡಿಕೊಂಡ್ರೆ ನಾನೇ ಒಂದು ನಿಮಿಷ.
ಅಲ್ಲ, ನಮಗಲ್ಲ ಸರ್, ಬಿಜೆಪಿ ಅವರೇ ಹೇಳ್ತಾ ಇರೋದು ಈ ತರ.
ಬಿ ಜೆ ಬಿ ಜೆ ಪಿಯವರ ಇನ್ನೂ ಮೂರು ವರ್ಷ ಇದೇ ಕೆಲಸ, ಅದ್ರ ಜೊತೆಗೆ ಇನ್ನೊಂದು ಐದು ವರ್ಷ ಪ್ಯಾಕೇಜ್ ಡೀಲ್ ಅಂತ ಹೇಳ್ರಿ. ಅವ್ರಿಗೇನು ಗೊತ್ತನೋ, ಇಷ್ಟು ವರ್ಷ ಗ್ಯಾರಂಟಿ ಕೊಟ್ಟಾಗ ಇವ್ರು ಸುಳ್ಳು ಹೇಳ್ತಾರೆ, ಇವ್ರು ಕೊಡಲ್ಲ, ಬರೀ ಇದನ್ನೇ ಮಾಡಿದರು. ಹೊಲ್ಸು ಮಾಡಿದವ್ರು ಯಾರು? ಈ ಕೊನೆಗೆ ವಿಧಾನಸೌಧದಲ್ಲಿ ಏನಂತ ಇದ್ದಾರೆ ಕೇಳ್ರಿ, ಎಲ್ಲ ಇದ್ದಾರೆ, ಹಿರಿಯರೆಲ್ಲ ಇದ್ದಾರೆ, ಗ್ಯಾರಂಟಿ ವಿರೋಧಿಗಳಲ್ಲಂತೆ. ಯಾಕೆಂದರೆ ಜನರು ಕ್ಯಾಕರ್ಸ್ ಉಗಿತಾರೆ ಅವ್ರಿಗೀಗ. ಕೊಡ್ತಾ ಇದ್ದಾರೆ, ಕೊಡ್ತಾ ಇದೀವಲ್ಲ.
ಸರ್, ನಿಮ್ಮ ಪಕ್ಷದಲ್ಲೇ ಗ್ಯಾರಂಟಿ ವಿರೋಧಿಗಳು ಗ್ಯಾರಂಟಿ ಬಗ್ಗೆ ನಿಮ್ಮ ಪಕ್ಷದವರು ಅಪಸ್ವರ ಕೂಡಿದಾರಂತ ರಾಯಡೆ ರಾಯರೆಡ್ಡಿ ಅವರು.
ಹಾಂ ನೋಡಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ. ನೀವು ರಾಯರೆಡ್ಡಿಯವ್ರು ಆ ಥರ ಹೇಳಿಲ್ಲ, ಇಲ್ಲ ಅಲ್ಲಿಂದನೇ ಮುಗಿಸ್ಕೊಂಡು ಬಂದಿದ್ದೀನಿ. ರಾಯರೆಡ್ಡಿ ಅವರಿಗೆ ಸ್ವಾಭಾವಿಕವಾಗಿ ಬರ್ತಾರೆ, ಸರ್ ನಮಗೆ ಇದು ಕೊಡ್ರಿ ಅದು ಕೊಡ್ರಿ ಅಂತ ಕೇಳಿದಾಗ ಅದನ್ನೆಲ್ಲ ಕೊಡ್ಬೇಕಂದ್ರೆ ಗ್ಯಾರಂಟಿ ನಿಲ್ಲಿಸ್ಬೇಕಾಗತ್ತಪ್ಪ, ಹಾಗೆಲ್ಲ ಆಗಲ್ಲ ಅಂತ ಹೇಳಿದ್ನ. ನೀವು ಹಿಂದೆ ಮುಂದೆ ಕಟ್ ಮಾಡಿದ್ದು ಮಧ್ಯದ ಒಳಗಡೆ ಸೇರಿಸಿದ್ರೆ ನನಗೆ ಈ ಪ್ರಶ್ನೆ ಹಾಕಿದ್ರೆ ನನಗೇನಂತೆ ಒಂದು ತಿಳ್ಕೊಳ್ಳಿ, ನೀವೇ ಏನೇ ತಿಪ್ಪರ್ಲಾಗ ಹೊಡಿಲಿ, ನಾನೇ ಹೊಡಿಲಿ, ಬಿ ಜೆ ಪಿಯವ್ರು ಹೊಡಿಲಿ, ಯಾರ್ಯಾರು ಹೊಡಿಲಿ, ಗ್ಯಾರಂಟಿ ಐದು ವರ್ಷ ಇರ್ತದೆ. ಅದಕ್ಕೆ ಉಪಾಧ್ಯಕ್ಷನಾಗಿ ನಾನೇ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಎಲೆಕ್ಷನ್ಗಿಂತ ಪೂರ್ವಕವಾಗಿ ನಾನೇ ನನಗೆ ಹೆಮ್ಮೆ ಐತಿ. ಅಷ್ಟು ಈಸಿಯಾಗಿ ನಿಲ್ಸೋದಕ್ಕೂ ಸಿದ್ದರಾಮಯ್ಯ ಸಾಹೇಬ್ರು ಬಿಡಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಬೇಡಿ. ನೀವು ಎಷ್ಟೇ ಏನೋ ಮಾಡಿ ಹಾಂ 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 ನಾನು ನಾನು ಏನಂದೆ, ಬಾಯಿ ಮುಚ್ಕೊಂಡಿರ್ರಿ ಅಂತ ಖರ್ಗೆ ಅವ್ರು ಹೇಳ್ಯಾರೆ.
ಅಲ್ಲ ಸರ್, ಸರ್ ಈಗ ಗ್ಯಾರಂಟಿ ಐದು ವರ್ಷ ಗ್ಯಾರಂಟಿ ಹೆಂಗಿರುತ್ತೆ?
ಅದೊಂದು ಬಿಟ್ಟರೆ ನಂಗೇನು ಗೊತ್ತಿಲ್ಲ ಈ ವಿಚಾರದಲ್ಲಿ.
ಅಲ್ಲ ಅಲ್ಲ ಸರ್, ಈಗ ಐದು ವರ್ಷ ಗ್ಯಾರಂಟಿ ಹೆಂಗಿರ್ತೋ, ಸಿದ್ದರಾಮಯ್ಯನವರು ಐದು ವರ್ಷ ಇರ್ತಾರ ಸರ್?
ಹಾಂ,
ಐದು ವರ್ಷ ಗ್ಯಾರಂಟಿ ಹೆಂಗಿರುತ್ತೆ?
ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ನನಗೆ ಅಧಿಕಾರ ಇಲ್ಲ. ನಿಮಗೆ ಕೇಳೋ ಪ್ರಶ್ನೆಗೆ ಅಧಿಕಾರ ಇದೆ. ಬೆಳಗ್ಗೆಯಿಂದ ಕೇಳ್ತಾ ಕೂತ್ಕೊಳ್ರಿ, ನಾನು ಇದೇ ಹೇಳೋದು, ಬಾಯಿ ಮುಚ್ಕೊಂಡಿರ್ತೀನಿ. ಹಾಂ, ಅವ್ರು ಯಾವ ನಿಟ್ಟಿನ ಮೇಲೆ ಹೇಳಿದಾರೆ ಅವ್ರಿಗೆ ಕೇಳಿ, ಪರವಾಗಿಲ್ಲ. ಇದನ್ನೆಲ್ಲ ಚರ್ಚೆ ಮಾಡಬೇಕು. ಆದರೆ ಒಂದು ಹೇಳ್ತೀನಿ, ಈ ದೇಶದೊಳಗೆ ಸಂವಿಧಾನದ ವಿರುದ್ಧ ಯಾವನೇ ಹೋದ್ರೂ ಕೂಡ ಅವ್ರನ್ನೆಲ್ಲ ಬ್ಯಾನ್ ಮಾಡೋದು ಒಳ್ಳೆಯದು.